Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಆದ್ಯಂತ ನಮ್ಮ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ನೀಲಕಂಠೇಗೌಡರು ಮತ್ತು ನಮ್ಮೆಲ್ಲ ಮುಖಂಡರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ನಮ್ಮ ಕೊತ್ತೂರು ಜಿ ಮಂಜುನಾಥ್ 45ನೇ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ಕೋರ್ತಾ, ಇವತ್ತು ಈ ಸ್ಥಳಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಫ್ಯಾಮಿಲಿ ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಮುಂದಿನ ದಿನಗಳಲ್ಲಿ ಬರ್ತದೆ. ಇವತ್ತು 45ನೇ ದಿವಸ ಏನ್ ಇವತ್ತು ನಮ್ಮ ಮುಖಂಡರು ನನ್ನ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಎಲ್ಲಾ ಮುಖಂಡರು ಕಾಣಿಸಿದ್ದಾರೆ. 45ನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಇಲ್ಲಿಂದ ಆಚೆಗೆ ಏನ್ ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಚುನಾವಣೆಗಳಲ್ಲಿ ಹಿನ್ನಡೆ ಆಗಿದೆ, ಇಲ್ಲಿಂದ 45ರಿಂದ ಮುನ್ನಡೆಗೆ ಹೋಗ್ತಾ ಇದೆ ಅಂತೇಳಿ ನನಗೆ ಶುಭ ಕೋರಿದೆ, ಕಾಣಿಸ್ತಾ ಇದೆ. ಅದನ್ನ ಹೇಳ್ತಾ ನಮ್ಮ ಎಲ್ಲಾ ನಮ್ಮ ಕಾಂಗ್ರೆಸ್ ಏನ್ ಬಂಧುಗಳು ಇವತ್ತು ಬಂದಿದ್ದಾರೆ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ, ನಾವು ಇದೇ ಉತ್ಸಾಹದಿಂದ ನಾವೆಲ್ಲರೂ ಒಂದು ಕಡೆ ಕುತ್ಕೊಂಡು ಎಲ್ಲರೂ ಭಿನ್ನಮತಗಳೆಲ್ಲ ಮರೆತು ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು ಈ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ನಮ್ಮ ಮುಂದೆ ಇಲ್ಲದೆ ಇದ್ದು ಕೂಡ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ.